ನಮ್ಮ ರಾಮ ಲಕ್ಷ್ಮಣ ಅವು ಅಂತೂನು ಇವತ್ತವರೆಗೂ ಮೆರವಣಿಗೆಗಳಾಗ ಒಂದು ಮಗು ಹಿಂಗೆ ಅಂದಿಲ್ಲ. ಅವು ಹೆಂಗೆ ಅಂದ್ರೆ ಆ ಎತ್ತು ನೋಡಿದ್ರೆ ಭಯ ಆಗ್ತದೆ, ಅಷ್ಟು ಗಾತ್ರ ಎತ್ತು. ಒಬ್ಬೊಂದು ಮಗುನ ಇವತ್ತಿಗೆ ಒಂದು ಕೊಂಬಾಗಾಗ್ಲಿ ಕಾಲಾಗಾಗ್ಲಿ ಹಿಂಗೆ ಅಂದಿಲ್ಲ ಎತ್ತು. ಅಷ್ಟೇ ಸಾಧು. ಬ್ಯಾಂಡ್ ಸೆಟ್ ಬಂದೈತಂದ್ರೆ ಅವ್ ಗೊತ್ತು ಇವತ್ತು ನಾವು ಎಲ್ಲ ಹೋಗ್ಬೇಕು ಅಂತ. ಅಷ್ಟು ನಾಜೋಕಾಗಿರೋ ಎತ್ತುಗಳವು. ಇವತ್ತಿಗೊಬ್ರು ತೊಂದರೆ ಮಾಡಿಲ್ಲ. ಆ ಹೋಗಿದ್ದ ಊರುಗಳಲ್ಲೆಲ್ಲ ಹೆಸರುಗಳು ತಂದು ಕೊಟ್ಟವೆ. ಇವತ್ತು ಆ ಅಪ್ಪನ ಸೇವೆ ಮಾಡಿರ್ತಾನೆ ಇವತ್ತು ನನಕ ಈ ಪುಣ್ಯ ಈ ಭಾಗ್ಯ. ಅದು ಬಿಟ್ಟು ಬೇರೆ ಏನು ಇಲ್ಲ.
ಎತ್ತುಗಳನ್ನ ಯಾವ ತರ ಸೆಲೆಕ್ಟ್ ಮಾಡ್ತೀರಾ ಅಣ್ಣ ಹಳ್ಳಿಕಾರ್ ಎತ್ತು? ಯಾಕಂದ್ರೆ ನೀವು ಸೆಲೆಕ್ಟ್ ಮಾಡೋದು ತುಂಬಾ ವಿಭಿನ್ನವಾಗಿರುತ್ತೆ.
ಹೌದು, ಎರಡೂನು ಒಂದೇ ತರ ಇರಬೇಕು, ಜಾತಿ ಒಂದಾಗಿರ್ಬೇಕು.
ಹೈಟ್ ಆಗ್ಲಿ, ಅದು ಸ್ಟ್ರೆಂತ್ ಆಗ್ಲಿ.
ಅಂದ್ರೆ ಆ ಗುಜ್ಮಾವು, ಸೂಜಿ ಮಲ್ಲಿಗೆ, ಬೆಟ್ಟದ ಬೋರ ಅಂತ ಹಿಂಗೆ ಸುಮಾರು ಸಬ್ಬು ಅದರಲ್ಲಿ ಪ್ರಭೇದಗಳವೆ. ಬಟ್ ಎಲ್ಲ ಹಳ್ಳಿಕಾರೇನೆ, ಎಲ್ಲ ಹಳ್ಳಿಕಾರೇನೆ. ಬಟ್ ಅದರಲ್ಲಿ ಒಂದೇ ಆಗ್ಬೇಕು. ಇದರಲ್ಲಿ ಜಾಸ್ತಿ ಎಲ್ಲರ ಕಣ್ಣು ಮನಸ್ಸೆಳೆಯೋದು ಸೂಜಿ ಮಲ್ಲಿಗೆ. ಈ ಸೂಜಿ ಮಲ್ಲಿಗೆ ಅನ್ನೋದು ಏನಂತಂದ್ರೆ ಸಾರಂಗದ ಕತ್ತು. ಅದಕ್ಕ ಸಾರಂಗ ನೋಡಿದಿರಲ್ಲ, ಸಾರಂಗದ ಕತ್ತು. ಹಳೆ ಕಾಲದಲ್ಲಿ ಏನ್ ಹೇಳೋರು ಅಂದ್ರೆ ಸಾರಂಗಕ್ಕ ದನಕ್ಕ ಆ ಕಾಲದಲ್ಲಿ ಹುಟ್ಟಿರೋದೇ ಹಳ್ಳಿ ಕಾರು ಅನ್ನೋ ಲೆಕ್ಕಕ್ಕ. ಕತ್ತಿಂಗ್ ಎತ್ಬಿಟ್ರೆ ಸಾರಂಗಕ್ಕೆ ಹೆಂಗೆ ಹಿಂಗೆ ಏನು ಗಂಧ ಗಂಗೆ ತೊಗ್ಲು ಇರಲ್ಲ, ಹಂಗೆ ಹಳ್ಳಿ ಕಾರು. ಆಮೇಲೆ ಭುಜ ಜಾಸ್ತಿ ದಪ್ಪನೂ ಇರಬಾರ್ದು, ವಾಲಿರ್ಬಾರ್ದು ಭುಜ. ಕೆಲವೊಂದು ಎಡೆ ಎಡಗಡೆ ಬಲಗಡೆ ಹಿಂಗೆ ವಾಲಿರ್ತದೆ. ಬಲಗಡೆ ವಾಲಿದ್ರೆ ಏನ್ ತಪ್ಪಿಲ್ಲ, ಎಡಗಡೆ ವಾಲಿದ್ರೆ ನಾವು ನಮ್ಮ ಹಿರೀಕರು ಮಾಡ್ಕೊಟ್ಟಿರೋದೇ ನಾನು ಇವತ್ತು ಮಾಡೋದು. ಸುಳಿ ಶುದ್ಧ ಇಲ್ದಿದ್ದ ದನ ನಾನು ಕಟ್ಟಲ್ಲ. ಅದು ಎಷ್ಟು ಲಕ್ಷ ರೂಪಾಯಿ ದನನ ಆಗಲಿ ಅವ್ರು ಸುಮ್ಮನೆ ಕೊಡ್ತೀನಿ ಅಂದ್ರೂ ನಾವು ಕಟ್ಟಲ್ಲ. ಕೆಲವೊಬ್ರು ಮನೆಗಳಲ್ಲಿ ಕಟ್ತಾರೆ, ಅದು ಅವ್ರವ್ರಿಗೆ ಬಿಟ್ಟಿರೋದು, ನಮ್ ಕಾದಕ್ಕೆ ಇದ್ದಿಲ್ಲ. ಕೆಲವರು ನೋಡಿದ್ದೀನಿ ಕೇಳೋದು, ಅದೇನೋ ಆ ಹುಟ್ತಾನೆ ಹೇಳ್ಕೊಂಬಂದಿತ್ತ, ಅದೇ ನೀವೆಲ್ಲ ಮಾಡಿರೋದು ಇವು ಅಂತ. ಅವ್ರಿಗೆಲ್ಲ ನಾನು ಒಂದೇ ಹೇಳೋದು, ಕಲ್ಲುಗಳು ನೂರು ಇರ್ಬೋದು. ಇವತ್ತು ಶ್ರೀರಾಮ ಮಂದಿರದಲ್ಲಿ ಇರೋ ಕಲ್ಲು ಯಾವುದು ಯಾವ ದೇವರಾಗಿರೋದು ಇವತ್ತು? ಕಲ್ಲು ಅನ್ಬಾರ್ದು, ಒಂದು ಕಾಲದಲ್ಲಿ ಇತ್ತು, ಇವತ್ತು ದೇವರಾಗೈತೆ. ಎಲ್ಲಾನು ಆಗಕ್ಕೆ ಸಾಧ್ಯನಾ? ಇಷ್ಟೇ ಅರ್ಥ ಮಾಡ್ಕೊಬೇಕು. ಬಸಪ್ಪನ ಅಂತಂದಾಗ ಎಲ್ಲಾರು ಬಸಪ್ಪನೇನೆ, ಬಟ್ ಅದರಲ್ಲಿ ಉತ್ತಮವಾದ ಯಾಕಂತಂದ್ರೆ ಅದಕ್ಕೆ ಅದ್ರದ್ದೇ ಆದಂಥದ್ದು ನಮ್ಮ ಹಳಬರು ಮಾಡ್ಬಿಟ್ಟು ಹೋಗಿರೋದು. ಸುಳಿ ಶುದ್ಧವಾಗಿರ್ಬೇಕು, ಸುಳಿ ಶುದ್ಧವಾಗಿರ್ಬೇಕು, ಕೈ ಕಾಲು ನೇರವಾಗಿರ್ಬೇಕು ದನಕ್ಕ. ಕೆಲವೊಂದು ಮೊಣಕಾಲು ತಿರುವವೆ, ಕೆಲವೊಂದು ಕಾಲುಗಳು ಸುಮಾರವೇ ಅಣ್ಣ ದನದಲ್ಲಿ. ಅದು ಹಿರೀಕರು ಮಾಡ್ಕೊಟ್ಟಿರೋದ್ರನ್ನ ನಾವು ನಮ್ಮ ಮುಂದಿನ ಪೀಳಿಗೆಕ ಇದನ್ನ ನೋಡ್ಕೊಂಡು ಹೋಗ್ಬೇಕು. ಆಯ್ತು, ಅಕಸ್ಮಾತ್ ಇವಾಗ ನಿಮ್ ಪ್ರಶ್ನೆಗಳಿರ್ಬೋದು, ನಿಮ್ಮ ಮನೆಯಾಗೆ ಹುಟ್ಬಿಡ್ತು ಒಂದು ಸುಳಿ ತಪ್ಪಾಗಿರೋದು, ಇಲ್ಲ ಕಾಲೇನೋ ಇದಾಗಿರೋದು, ಏನು ತಪ್ಪಿಲ್ಲ. ನಿಮ್ಮ ಮನೆಯಲ್ಲೇ ಹುಟ್ಟಿದ್ರೆ ನಿಮ್ಮ ಮಗು ನಿಮ್ಗೆ ಹೆಚ್ಚು. ಕಾಕಿ ಮರಿ ಕಾಕಿ ಕೆಚ್ಚು, ಹೌದಾ ಇಲ್ಲ? ನಾಯಿ ಮರಿ ನಾಯಿ ಕೆಚ್ಚು. ಹಂಗೆ ಈ ನಮ್ಮ ಮನೆಯಲ್ಲಿ ಹುಟ್ಟಿರೋ ದನ ಏನೇ ಹೆಚ್ಚು ಕಮ್ಮಿ ಇದ್ರು ನಮ್ಗೆ ತಪ್ಪಿಲ್ಲ, ಮನೆಯಲ್ಲಿ ಕಟ್ಟಿರೋರ್ಕ. ಬಟ್ ಕೊಂಡ್ಕೊಳಕ್ ಬರೋರು ಕೇಳ್ತಾರೆ, ಯಾಕ ಸ್ವಲ್ಪ ರೇಟ್ ಕಮ್ಮಿ ಮಾಡೋಕ್ಕಾಗ್ಲಿ, ಇಲ್ಲ ಅದನ್ನೇ ಒಂದು ಇದಿಕ್ತಾರೆ, ಈ ಥರದ ತಪ್ಪೈತೆ ನಿಮ್ಮ ದನದಲ್ಲಿ ಅಂತ ಹೇಳ್ಬಿಟ್ಟು ಮಾಡ್ತಾರೆ. ಅದು ಹಿರೀಕರು ಮಾಡಿರೋದು, ನಾನು ಯಾವತ್ತೂ ಅವ್ರ ಗೌರವನೇ.